ಏನಿಲ್ಲ, ಇವತ್ತು ಸ್ನೇಹ ಸಮ್ಮೇಳನ ಇದೆಯಲ್ಲ,
ಸ್ನೇಹ ಸಮ್ಮೇಳನ ನೋಡಿ.
ಇದು ಯಾರು ಓದೋರಿದ್ರೆ ಓದಿ. ಮೇಡಮ್ ಓದಿ ನೀವು.
ಅಲ್ಲೇ ಕೊಡಿ ಒಂದೇ.
ಆಗ ನಮ್ಮ ಮಂದಿ ಹೋಗ್ತಾರೆ.
ಓದಿ, ಕೊಡಿ ಕೊಡಿ ಓದಿ.
ಕನ್ನಡನೇ ಬಹಳ ಚೆನ್ನಾಗಿದೆ.
ಕಾಣ್ತದ ಸರ್?
ಕೊಡಿ, ಇಲ್ಲ ಓದ್ತೀನಿ.
ಏ, ಈ ಫೋಟೋ ಇದು ಕಸ್ತೂರಿ ನಿವಾಸದಲ್ಲಿ ಫೋಟೋ.
ಇಲ್ಲ, ಇಲ್ಲಿ ಬಿಡು ಬಿಡು.
ಓದಕ್ಕಾದ್ರೆ ಓದ್ತೀನಿ.
ಕಸ್ತೂರಿ ಏನೋ ಪಾರಿವಾಳ ಇಟ್ಕೊಂಡಿದ್ರೆ
ನಾನು ಓದ್ತೀನಿ. ನಾನು ಓದ್ತೀನಿ ಕೊಡಿ.
ಓದು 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 ಹೇಳ್ಬಿಡು ಚಂದ್ರ. ಒಂದೇ ಸರಿ ಓದು ಹೇಳ್ಬಿಡು.
ಇದು ಒಂದು ಬುಕ್ ಎಲ್ಲ.
ಎಲ್ಲಿದ್ದೀರಾ?
ಈ ಕಡೆ ಈ ಕಡೆ ಬನ್ನಿ ಚಿನ್ನ. ಬನ್ನಿ ಮೇಡಮ್ ಅವರೇ.
ಬನ್ನಿ.
ಅವ್ರ್ ತಗೋತೀರಿ ಬಾ.
ಈ ಟೋಪಿ ಹಾರ ಹಾಕ್ಬಿಡಿ ಆಮೇಲೆ ಓದೋಣ.
ನೀನ್ ಬರಲ್ವಾ ಇಲ್ಲಿಗೆ?
ಬಂದೆ ಬಂದೆ.
ಬಾ, ಆಮೇಲೆ ಹಾಕೋಣ. ಇಲ್ಲ ಇಲ್ಲ, ಓದ್ಬಿಡು. ಓದ್ಬೇಕಾದ್ರೆ ಇರ್ಬೇಕಿದು.
ಏ ಬನ್ನಿ ಎಲ್ಲ ನೋಡ್ರಪ್ಪ ಈಗ ಫೋಟೋ ತೆಗೀರಿ ಇಲ್ಲಿ.
ಏನಾದ್ರು ಸುಮಾರಾಗಿ ಕಾಣಿಸ್ತಾ ಇದೆನಾ?
ಇಲ್ಲ, ಇಲ್ಲ.
ಆಯ್ತು, ಸ್ವಲ್ಪ ಬಿಡುಗಡೆ ಇದು ಓಪನ್ ಮಾಡು.
ನೋಡಿ,
ಬಿಡುಗಡೆ ಬುಕ್ ಬಿಡುಗಡೆ ಮಾಡ್ತಾ ಇದ್ದಾರೆ.
ನನ್ನ ಬುಕ್ ಅಲ್ಲ ಇದು. ಆ, ಬಿಡುಗಡೆ ನಾನು ಮುನ್ನುಡಿ ಬರ್ದಿರೋದು ಇದು. ನೀನು ಈ ಬುಕ್ ನಾನು ಒಂದ್ಸರಿ ಕೇಳಿದ್ದೆ.
ಹ್ಮ್. ಹಾ ನೋಡಿ, ಈ ಕಾವೇರಿ ತೀರದಲ್ಲಿರೋ ದೇವಸ್ಥಾನಗಳ ಬಗ್ಗೆ.
ಕಾವೇರಿ ತೀರದ ದೇವಸ್ಥಾನಗಳು ಅಂತ ಒಂದು ಬುಕ್ ಬರ್ದಿದ್ದಾರೆ.
ಮುನ್ನುಡಿ ನಾನೇ ಬರ್ದಿರೋದು.
ಮುನ್ನುಡಿ ಬರ್ದೋನ್ ಹೆಂಗಾರು ಇರ್ಲಿ, ಮುನ್ನುಡಿ ಬರ್ದೋನ್ ನಮ್ ಚಂದ್ರ. ಪಟಾಕಿ ಯಾವ್ದಾರು ಆಗ್ಲಿ ಹಚ್ಚೋರ್ ನಾವು.
ಈ ಕಡೆ ಈ ಕಡೆ ಈ ಕಡೆ ಹಿಂಗೆ ಹಿಂಗೆ ಹಾ.
ಅಲ್ಲ, ಅವ್ರು ತೆಗಿತಾರೆ ಬನ್ನಿ.
ಏ, ಬನ್ನಿ ನೀವು ಬನ್ನಿ ಮೂರು ಜನ ಮೇಡಮ್ ಅವರೇ, ಬನ್ನಿ ಈ ಕಡೆಗೆ ನೀವು.
ಬನ್ನಿ, ಎಲ್ಲ ನಿಂತ್ಕೊಳ್ಳಿ.
ಸಿಗ್ತಾ ಇಲ್ಲ ಅದು.
ಅವ್ರು ಒಂದ್ ಸ್ವಲ್ಪ ಹೇಳ್ಕೊಟ್ರೆ ಅವ್ರು ಮಾಡ್ತಾರೆ.
ಚಿನ್ನ, ಮೇಡಮ್ ಎಲ್ಲ ತೆಗಿ ಆ ಕಡೆ.
ಬನ್ನಿ ಬನ್ನಿ.
ಬನ್ನಿ, ನೀವು ಹೋಗ್ಬಿಡ್ಲಿ.
ಇದು ಆರ್ ರಂಗಸ್ವಾಮಿ ಶಾಂತ ಅನ್ನೋರು ಬರ್ದಿರೋದು ಇದು. ಇದು ಎಂಟು ವರ್ಷ ತಗೊಂಡು ಬರ್ದಿದ್ದಾರೆ ಇದು. ಇದು ತಲಕಾವೇರಿಯಿಂದ ಆ, ಇದು ಕಾವೇರಿ ನದಿ ಮ- ಏರುತ್ತಲ್ಲ ಸಮುದ್ರ.
ಈಗ ವಾಪಸ್ ಹೆಂಗ್ರಿ ಇದಕ್ಕೆ ಹೋಗೋದು?
ಪ್ರತಿಯೊಂದು ಊರಿಗೂ ಭೇಟಿ ಮಾಡಿ.
ಹೋಯ್ ಸರ್, ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಳ್ರಿ ಆಮೇಲೆ.
ವರ್ಷ ತಗೊಂಡು
ವಿಡಿಯೋ ಮಾಡ್ತಿದ್ದೀರಾ ನಾಗರಾಜ್? ನಿಮ್ ಫೋನಲ್ಲಿ ವಾಪಸ್ ಹೋಗೋದು ಹೆಂಗೆ? ಒಂದು ಫೋಟೋ ತೆಗೆದ್ರೆ ಬ್ಲಾಕ್ ಆಗ್ಬಿಡುತ್ತೆ.
ನೀ ಬಾ.
ರೆಕಾರ್ಡ್ ಮಾಡಕ್ಕೆ
ಬರ್ಬೇಕು.
ಅಲ್ಲ, ಅವ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ಬನ್ನಿ ಇಲ್ಲಿ.
ಆತ್ಮೀಯ ಗೆಳೆಯ, ಮಿರ್ಲೆ ಗ್ರಾಮದ ವರಪುತ್ರ ಎಂ ಪಿ ನಟರಾಜ್, ಮಧುರ ಸ್ನೇಹ ಸವಿ ನೆನಪುಗಳ ಸ್ವರ್ಗ.
ನಮ್ಮ ಗೆಳೆತನ ಪ್ರಾರಂಭವಾದ ದಿನ ಯಾವುದೆಂದು ನೆನಪಿಲ್ಲ ಗೆಳೆಯ. ಆಗಿನ್ನೂ ಎಳೆಯರಲ್ಲಿ ಎಳೆಯರು, ಪ್ರೌಢತೆ ಇರದ ಪುಟಾಣಿಗಳು. ಪ್ರೀತಿಯ ಗೆಳೆತನಕ್ಕೆ ಕೊನೆಯ ದಿನದ ಕೊನೆಯ ಕ್ಷಣವೂ ತಿಳಿಯದು. ಜೊತೆ ಜೊತೆಯಾಗಿ ನಡೆಯುತ್ತಿದ್ದೇವೆ ದೂರ ದೂರಕ್ಕೆ, ಬಲು ದೂರಕ್ಕೆ. ಮೊದಮೊದಲು ಭೇಟಿಯಲ್ಲಿ ತಿಳಿಯೆ ಅನಾಮಿಕ ನೀ ಯಾರೋ. ಮುಂದೆ ನಂಬಿಕೆಯ ಆಪ್ತ ಮಿತ್ರನಾಗುವ ಖಾತ್ರಿಯಂತೂ ಇರಲೇ ಇಲ್ಲ. ಪ್ರಾರಂಭದ ಪರಸ್ಪರ ಭೇಟಿಗಳಲ್ಲಿ ಪ್ರತಿಕ್ರಿಯೆಗಳು ವಿಚಿ ಚಿತ್ರ ವಿಚಿತ್ರವಾಗಿದ್ದವು. ಸಮಯ ಜಾರಿದಂತೆ ನಾವು ಹತ್ತಿರ ಹತ್ತಿರವಾಗುತ್ತಾ ಅಂಟಿಕೊಂಡು ಬೆಸೆದುಕೊಂಡಿದ್ದೇವೆ, ಬಿಡಿಸಿಕೊಳ್ಳದ ಹಾಗೆ ಬೆಸುಗೆ ಹಾಕಿದ ಕಬ್ಬಿಣದ ತುಂಡಂತೆ. ದೂರವಾದರೂ ಬಿಡಲಿಲ್ಲ. ಅಂಚೆ ಅಣ್ಣನಿಗೆ ಕೊಡುತ್ತಿದ್ದೆವು ಕಾಟ ಪತ್ರ ಬರೆದು. ಬಂತೇ ಬಂತು ಮೊಬೈಲ್, ಅದಕ್ಕೂ ಬೇಸರವಾಗಿ ಬಿಸಿಯಾಗುವಷ್ಟು ಹರಟೆ ಆ, ಒತ್ತು ಗೊತ್ತಿಲ್ಲ, ಹರಟೆಗೆ ಒತ್ತು ಗೊತ್ತಿಲ್ಲ ನಮಗೆ ಪರಸ್ಪರ ಕಾಲು ಎಳೆಯಲು, ಖುಷಿ ಹಂಚಿಕೊಳ್ಳಲು. ಅದಕ್ಕಿಂತ ಮುಂದೆ ಅದಕ್ಕೂ ಬೇಸರವಾಗಿ ಬಿಸಿಯಾಗುವಷ್ಟು ಅಂದರೆ ಮೊಬೈಲು ಒಂದೂವರೆ ಗಂಟೆ ಒಂದ್ಸರಿ ಫೋನ್ ಮಾಡಿದ್ರೆ ಮಾಡ್ತಿದ್ದ ಸರ್.
ಮಾಡೋದೇ ಒಂದೊಂದು ಗಂಟೆ.
ಆ, ನಮಗೆ ಪರಸ್ಪರ ಕಾಲು ಎಳೆಯಲು, ಖುಷಿ ಹಂಚಿಕೊಳ್ಳಲು ನೊಂದ ಮನಸ್ಸಿಗೆ ಮಿತ್ರನೇ ಆಸರೆ. ನಗುವಷ್ಟೇ ಅಲ್ಲ, ಬೇಸರ, ಹುಸಿಕೋಪ, ತುಸಿ ಮನಸ್ಸು, ಕೋಪತಾಪದ ಹಿಂದೆಯೇ ಭಾರೀ ಕದನಕ್ಕಿಳಿಯುವ ಸ್ನೇಹ. ಮಧುರ ಸ್ನೇಹವನ್ನು ಪದಗಳಿಂದ ಉತ್ತುಂಗಕ್ಕೆ ಜೋಡಿಸಲು ನನ್ನಿಂದಾಗದು. ನಿತ್ಯವೂ ಕೊನೆ ಮೊದಲಿಲ್ಲದ ನಮ್ಮಿಬ್ಬರ ಸವಿನೆನಪುಗಳು, ಕತೆಗಳು, ವ್ಯಥೆಗಳು. ಉತ್ತಮ ಸ್ನೇಹಿತನೆಂದರೆ ಅತ್ಯುತ್ತಮ ತ್ಯಾಗಮಯಿ, ಸಹಾಯಕ್ಕೆ ಸದಾ ಮುಂದು, ಎಂದೂ ಕಷ್ಟ ಕೊಡದವನು, ಶ್ರೇಯಸ್ಸನ್ನೇ ಬಯಸುವವನು, ಮನದ ಗೂಡಲ್ಲಿ ನೆಲೆಸಲು ಜಾಗ ಕೊಟ್ಟವನು, ನೆರೆಯವರಿಗೆ ಉರಿ ಉರಿ ಎನಿಸುವಷ್ಟು ಆತ್ಮೀಯತೆ. ನಮ್ಮೀರುವರ ವಿಶ್ವಾಸವು ಶ್ವಾಸ ಇರುವವರೆಗೂ ನಿಸ್ವಾರ್ಥದಲ್ಲಿರುವುದು ಗೆಳೆಯ. ನಾನು ನಿನಗೆ ಹೇಗೋ ಕಾಣೆ, ಆಣೆ ಮಾಡಿ ಹೇಳುತ್ತೇನೆ, ನೀನು ನನಗೆ ಸನ್ಮಿತ್ರ, ನೀನು ನನಗೆ ಸನ್ಮಿತ್ರ.
ಇಲ್ಲ ಚಂದ್ರಶೇಖರ್ ಹೊಡೀರಿ ಕ್ಲಾಪ್ಸ್. ಏನೇ ಬರ್ದಪ್ಪ, ನಾವು ಉಸಿರು ಗಂಟೆಗಿರೋಣ.
ಓಕೆ, ಫೈನ್.
ಫೋಟೋ ತೆಗೆದ್ಬಿಡಿ.
ಬುಕ್ಸ್ ಓಪನಿಂಗ್, ಡಿಸ್ಟ್ರಿಬ್ಯೂಷನ್.
ಬುಕ್ಸ್ ಓಪನ್
ಮಾಡ್ಬಿಡು ಮಾಡ್ಬಿಡು ಅದು.
ಬನ್ನಿ ಬನ್ನಿ ಬನ್ನಿ, ಇವ್ರಿಗೆ ಕೊಡಿ.
ಮನೆ ಮನೆ
ಇವತ್ತಿಗೆ ಇವತ್ತಿಗೆ ಆ ಇದಾಗುವಂಥದ್ದು ಬುಕ್ ಇದು. ಇದು ಶೀರ್ಷಿಕೆ ಅರಿಯದಲ್ಲೇ ಹಿರಿಯಬೇಕಿತ್ತು ಅಂತ ಒಂದು ಇದಿದೆ ಶೀರ್ಷಿಕೆ, ಚೆನ್ನಾಗಿದೆ ನೋಡಿ. ಇವೆಲ್ಲ ಪೇಪರ್ ಬಂದ ಆರ್ಟಿಕಲ್ಗಳು. ಹಾಂ.
ಹರಿಯದಲ್ಲೇ ಹಿರಿಯ, ಹರಿಯ ಹಿರಿಯ ಅಂದ್ರೆ ಯಂಗ್ಸ್ಟರ್ ಆಗ ತಿಳ್ಕೋಬೇಕಾಗಿತ್ತು ಸೀನಿಯರ್ ಕ್ವಾಲಿಟೀಸ್.
ಹಿರಿಯ ಅಂತ. ಇವೆಲ್ಲ ವಯಸ್ಸಾಗಿದೆ ನಮಗೆ.
ಯಂಗ್ಸ್ಟರ್ ಅಲ್ಲಿ think and valuation of the qualities of the senior.
ಏ ನಿಧಾನ ನಿಧಾನ, ನೀ ಎಳಿಬೇಡ ಬಿಡ ನೀನು. ಹಾ, ಬಿಡ್ತಾರ ಅವರು.
ಕಾಂತಾರಿ ಕೈ ಬಿಡ್ತಾನೆ.
ಚಂದ್ರ ಎವ್ರಿಡೇ ಪ್ರತಿದಿನ ಮೈಸೂರು ಬರ್ತಾ
ಇಲ್ಲ, ವೀಕ್ಲಿ ಒಂದ್ಸರಿ ಟೂ ಟೈಮ್ಸ್ ಹಾಕ್ತಾರೆ ಸರ್.
ಬಿಡುಗಡೆ ಮಂಜುಳ ಹಾ.
ಇಲ್ಲಿ ಮಂಜುಳಾ ಮಂಜು ಮಾಡ್ಲಿ. ಬನ್ನಿ ಈ ಕಡೆ. ನಮ್ಮ ಮಂಜುಳಾ ಮಂಜು ಮಾಡ್ಲಿ.
ಕೊಡಿ ಕೊಡಿ.
ಮಂಜುಳಾ ಮಂಜು combination.
ಬಿಡುಗಡೆ ಮಂಜು ಮಂಜುಳ ಹಾ.
ನೋಡಿ.
ಚಂದ್ರು, ಎಲ್ಲಾ ಫೋಟೋ ಕಳಿಸ್ಬಿಡ್ತೀನಿ ನಿಮ್ಗೆ.
ಆ,
ಆರ್ಟಿಕಲ್ ನೀನ್ ಬರೆಯೋದು.
ಕೊಡಿ ಕೊಡಿ ಕೊಡಿ, ಎಷ್ಟಿದೆ ಅಷ್ಟು ಕೊಡಿ ಅಷ್ಟೇ.
ಆಮೇಲೆ ನಾನು ಇಸ್ಕೊತೀನಿ. ಇವು- ಇವು-
ಯಾರು ಬಂದಿಲ್ಲ ಹೇಳಿ, ಇನ್ನೊಂದು ಎರಡು ಕೊಡ್ತೇನೆ.
ಯಾರಿಗಿಲ್ಲ ಇಲ್ಲಿ ಯಾರಿಗೂ ಇಲ್ಲ, ಇಲ್ಲಿ ಇಸ್ಕೊಳ್ಳೋಣ.
ಆಮೇಲೆ ಇಸ್ಕೊಳ್ಳೋಣ.
ಹಲೋ, ಐದು ನಿಮಿಷ ಮಾಡ್ತೀನಿ ಅಂದ ನಾನೇ ಬರ್ತೀನಿ, ಈಗ ಹೊರಡ್ತೀನಿ ಬಿಡು.
ಹೆಂಗೆ? ಎಲ್ಲ ಫೋಟೋ ಎಲ್ಲ ಬುಕ್ ಇಟ್ಕೊಳ್ಳಿ.
ನೀನು ಬರ್ಬೇಕು ಈ ಕಡೆ.
ಬಂದ್ಬಿಡಿ.
ಎಂತ ಅದ್ಭುತ ಆಯ್ತಪ್ಪ ಇದು.
ಹಾ, ಎಲ್ಲ ಬುಕ್ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ book.
Valuable occasions, celebration of the dinner, night dinner.
ನೀವು ಸುರೇಶ್ ಸರ್, ನೀವು ಬಂದ್ಬಿಡಿ ಈ ಕಡೆಗೆ.
ನೀವೇ ಬರ್ಬೇಕು. ಬನ್ನಿ, ನನ್ನ ಹಿಂದೆ ಬಾ.
ಉಳ್ಳವನು ಬಿಡ.
ಹಾ, ನೀ ಬಿಡು, ನಿಂಗೆ ತಗೋ, ಇಟ್ಕೋ. ಎಂತ ಕಾಣಿಸ್ತೀನಿ. ಹಾ.
ನಟರಾಜ್, ನಿಮ್ ಪುಸ್ತಕ ಬಿಡುಗಡೆ ಆಗ್ಬೇಕಾಗ್ಬೇಕು.
ಹ್ಮ್. ಈಗ ನಿಮ್ ಕರೆಕ್ಷನ್ ಗೊತ್ತಿಲ್ಲ.
ಆಗತ್ತೆ ಮುಂದಕ್ಕೆ. ಬರ್ತಾರೆ ಈಗ. ಅಲ್ಲ, ಇತ್ತೀಚೆಗೆ ಬರೆಯಕ್ ಶುರು ಮಾಡವನೆ.
ನಮ್ಮ ಅಪ್ಪ ಸತ್ ಮೇಲೆ.
ಬರೆಯಕ್ ಶುರು ಮಾಡವನೆ, ಮಾಡ್ತಾನೆ.
ನಿಮ್ಮಪ್ಪ ಸಾಯಕ್ಕೂ ಅವ್ರು ಬರೆಯಕ್ಕೆ
ಭಾವನೆಗಳು.
ಬರೀತಾನೆ. ಭಾವನೆ ಅವ್ನು ಬರೆಯೋದೆಲ್ಲ ಬರೀ ಭಾವನೆಗಳು.
ಇದು ನಾನು ಬರ್ದಿರೋದು ನಟರಾಜ್.
ಏ,
ಅಲ್ಲ, ಇದು ವೆರಿ ಮೀನಿಂಗ್ಫುಲ್.
ಟೋಪಿ ಬುಕ್ಕು ನನ್ನಪ್ಪ.
ಹೆಡ್ಲೈನ್ ಹರಿಯದಲ್ಲಿ ಹರಿಯಬೇಕಿತ್ತು ಹಿರಿಯ. Junior should be understand the qualities of the senior.
ಸಾಮಾನ್ಯ ಅಲ್ಲ.
ಅಷ್ಟೇ, ಬಹಳ ಚೆನ್ನಾಗಿದೆ.